ನಿಮ್ಮದು ಹಳಿಯಾಳನ್ನು ಬೆಳಗಾವಿ ಸೇರಿಸಬೇಕು, ಕಾರವಾರವನ್ನು ಗೋವಾಕ್ಕೆ ಸೇರಿಸಬೇಕು ಅಂದ್ಬಿಟ್ರೆ ನಾವೇನು ಮಾಡಬೇಕು?
ಸಾಗರ ಜಿಲ್ಲೆಗೆ ಉತ್ತರ ಕನ್ನಡದ ಸಿದ್ದಾಪುರ ಹಾಗೂ ಬನವಾಸಿಯನ್ನ ಸೇರ್ಪಡೆಗೊಳಿಸುವ ಪ್ರಯತ್ನ ನಡೆದಿದೆ. ಈ ಪ್ರಕ್ರಿಯೆಯನ್ನ ತಕ್ಷಣ ಕೈಬಿಡಬೇಕು. ಸಿದ್ದಾಪುರ ಮತ್ತು ಬನವಾಸಿ ನಮ್ಮ ಅವಿಭಾಜ್ಯ ಅಂಗ. ಇಂತಹ ಯಾವುದೇ ಪ್ರಕ್ರಿಯೆ ನಾವು ಸಹಿಸುವುದಿಲ್ಲ ಎಂದು ಶಿರಸಿ ಪ್ರತ್ಯೇಕ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದರು. ಶುಕ್ರವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಿಲ್ಲಾ ಹೋರಾಟಕ್ಕೆ ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬಂದಾಗ ನಾವೆಲ್ಲ ಒಂದಾಗುತ್ತೇವೆ ಹಾಗೂ ಶಿರಸಿ ಜಿಲ್ಲೆ ಹೋರಾಟ ತೀವ್ರಗೊಳಿಸಲಾಗುತ್ತಿದೆ ಎಂದು ಹೇಳಿದರು. ಕಳೆದ 30 ವರ್ಷದಿಂದ ಘಟ್ಟದ ಮೇಲಿನ ತಾಲೂಕುಗಳನ್ನು ಸೇರಿಸಿಕೊಂಡು ಶಿರಸಿ ಜಿಲ್ಲಾ ಹೋರಾಟ ಅಥವಾ ಕದಂಬ ಕನ್ನಡ ಜಿಲ್ಲೆ ಹೋರಾಟ ನಡೆಯುತ್ತಿದೆ. ಈಗಾಗಲೇ ಕೇಂದ್ರ ಸರ್ಕಾರ ಹೊಸ ಜಿಲ್ಲೆ, ತಾಲೂಕು ರಚನೆ ಕುರಿತು ಈ ವರ್ಷ ಡಿಸೆಂಬರ್ 31ರ ಒಳಗೆ ಶಿಫಾರಸು ಮಾಡಲು ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ. ಆ ಪಟ್ಟಿಯಲ್ಲಿ ನಮ್ಮ ಶಿರಸಿ ಜಿಲ್ಲೆ ಕೂಡ ಇದೆ. ಶಿರಸಿ ಶಾಸಕ ಭೀಮಣ್ಣ ನಾಯ್ಕ್ ಹಾಗೂ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಈ ಹಿಂದೆ ಶಿರಸಿ ಜಿಲ್ಲೆ ಹೋರಾಟವನ್ನ ಬೆಂಬಲಿಸಿದರು, ಮುಂದೆಯೂ ಕೂಡ ಬೆಂಬಲಿಸುತ್ತಾರೆ ಎಂಬ ನಂಬಿಕೆ ಇದೆ ಎಂದು ಹೇಳಿದರು. ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಮಾತನಾಡಿ, ಸಿದ್ದಾಪುರ ಬನವಾಸಿಯನ್ನ ಸಾಗರಕ್ಕೆ, ಹಳಿಯಾಳ ಜೋಯಿಡಾ ಬೆಳಗಾವಿಗೆ, ಭಟ್ಕಳ ಉಡುಪಿಗೆ, ಕಾರವಾರ ಗೋವಾಕ್ಕೆ ಸೇರಿಸಿದರೆ ಹೇಗೆ? ಸಾಗರಕ್ಕೆ ಬನವಾಸಿ ಸಿದ್ದಾಪುರ ಸೇರ್ಪಡೆ ಹೋರಾಟಕ್ಕೆ ಆಕ್ಷೇಪವಿದೆ ಎಂದು ಹೇಳಿದರು.
ಸಾಗರಕ್ಕೆ ಸೇರಿಸಬೇಕು ನೋಡಿದ್ರೆ ಬೆಳಗಾವಿಯಲ್ಲಿ ನಿಮ್ಮದು ಹಳಿಯಾಳನ್ನು ಬೆಳಗಾವಿ ಸೇರಿಸಬೇಕು, ಕಾರವಾರವನ್ನು ಗೋವಾಕ್ಕೆ ಸೇರಿಸಬೇಕು ಅಂದ್ಬಿಟ್ರೆ ನಾವೇನು ಮಾಡಬೇಕು ಇಲ್ಲಿ? ಒಂದು ಈಗಾಗಲೇ ನಿಮಗೆ ಬೇಕಷ್ಟು ಕ್ಷೇತ್ರ ಇದೆ. ಆ ಇದ್ದ ಕ್ಷೇತ್ರವನ್ನೇ ನೀವು ಚೆನ್ನಾಗಿ ಅಭಿವೃದ್ಧಿ ಮಾಡಿ ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಬಿಟ್ಟು ನಮ್ಮ ಕಾರವಾರ ಜಿಲ್ಲೆ ಸುದ್ದಿಗೆ ಬರಬೇಡಿ ಅಂತ ಇದೇ ಸಂದರ್ಭದಲ್ಲಿ ನಾವು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಹೋರಾಟದ ಕಾರ್ಯದರ್ಶಿ ಎಂಎಂ ಭಟ್ ಕಾರೆಕೊಪ್ಪ ಮಾತನಾಡಿ, ಸಿದ್ದಾಪುರ ಬನವಾಸಿಯನ್ನ ಶಿಕಾರಿಪುರ ಜಿಲ್ಲೆಗೆ ಸೇರ್ಪಡೆಯ ಯತ್ನ ನಡೆದಿದೆ. ಹೋದಿಯ ಗವಾಕ್ಷಿಲಿ ಅಂದರೆ ಇನ್ನೊಂದು ರೀತಿಯಲ್ಲಿ ಬಂದಿದೆ. ಶಿವಮೊಗ್ಗ ಜಿಲ್ಲೆಯ ಜನಪ್ರತಿನಿಧಿಗಳು ಉತ್ತರ ಕನ್ನಡದ ಭೌಗೋಳಿಕ ಸ್ಥಿತಿ ನೋಡಿ ನಮ್ಮನ್ನು ಬೆಂಬಲಿಸಿ ಎಂದರು. ಶಾಸಕ ಭೀಮಣ್ಣ ನಾಯ್ಕ ಅವರ ಜೊತೆಗೂ ಕೂಡ ಮಾತನಾಡಿದ್ದೇವೆ. ತ್ಯಾಗದ ಭೂಮಿ ಸಿದ್ದಾಪುರ, ಅವರು ಹೋಗುವುದಿಲ್ಲ. ಯಾವುದೇ ಕಾರಣಕ್ಕೂ ಸಿದ್ದಾಪುರ ಬನವಾಸಿಯನ್ನ ಬಿಟ್ಟುಕೊಡುವ ಪ್ರಶ್ನೆ ಇಲ್ಲ ಎಂದು ಹೇಳಿದರು.
ಸಾಕಷ್ಟು ಚರ್ಚೆ ಆಗಿದೆ. ಸಿದ್ದಾಪುರ ಹಾಗೂ ಬನವಾಸಿಯನ್ನು ಸೇರಿಸ್ಕೊಂಡು ಸಾಗರವನ್ನು ಜಿಲ್ಲೆ ಮಾಡಬೇಕು ಅಂತ ಹೊರಟಿದ್ದಾರೆ. ಇದನ್ನು ಪ್ರಪ್ರಥಮವಾಗಿ ನಾವು ಸಿರ್ಸಿ ಜನಾಂಗ ಎಲ್ಲರೂ ಇದನ್ನು ನಾವು ಖಂಡಿಸ್ತೇವೆ, ವಿರೋಧಿಸ್ತೇವೆ.
Nudisiri news desk, Sirsi.